ಸೊ ಎಲ್ಲರಿಗೂ ನಮಸ್ಕಾರ. ರಾಜ್ಯ ಮಟ್ಟದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂರಕ್ಷಣಾ ಸಮಾವೇಶ ಇದೇ ಫೆಬ್ರವರಿ 1ನೇ ತಾರೀಕಿನಂದು ಮೈಸೂರು ಜಿಲ್ಲೆಯಲ್ಲಿ ಜರುಗುತ್ತಿದೆ. ಈ ಒಂದು ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂರಕ್ಷಣಾ ಸಮಾವೇಶಕ್ಕೆ ಗದಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಕಲ್ಲಯ್ಯಜ್ಜನವರು ಈ ಒಂದು ಪುಣ್ಯಾಶ್ರಮದಲ್ಲಿ ನಾವೆಲ್ಲ ಆಶೀರ್ವಾದ ಪಡೆದು ಈ ಒಂದು ಸಮಾವೇಶಕ್ಕೆ ಅವರು ಎಲ್ಲರಿಗೂ ಆಶೀರ್ವಚನ ನೀಡಿದ್ದಾರೆ. ಸಮಸ್ತ ಕರ್ನಾಟಕದ ಸಮುದಾಯ ಆರೋಗ್ಯಾಧಿಕಾರಿಗಳ ಕುಟುಂಬಕ್ಕೆ ಶುಭವಾಗಲಿ ಎಂದು ಶುಭ ಕೋರಿದ್ದಾರೆ. ಅದೇ ರೀತಿ ಜೀ ಕನ್ನಡ ಸರಿಗಮಪ ಸೀಸನ್ 19ನೆಯ ಕಂಟೆಸ್ಟೆಂಟ್, ಫೈನಲ್ ಕಂಟೆಸ್ಟೆಂಟ್ ರೇವಣ ಸಿದ್ದೇಶ್ವರರು ಅವರು ಕೂಡ ಈ ಒಂದು ಸಮಾವೇಶಕ್ಕೆ ಶುಭ ಕೋರಿದ್ದಾರೆ. ವಿಷಯ ಇಷ್ಟೇ, ಕರ್ನಾಟಕದ ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿಗಳು ಇಷ್ಟು ಯಾಕೆ ನಾವು ಸಂಘಟನೆ ವತಿಯಿಂದ ಅಥವಾ ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿಗಳು ಯಾಕೆ ಶ್ರಮ ಪಡ್ತಾ ಇದ್ದೀವಿ ಅಂತಂದ್ರೆ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬರುತ್ತಿರುವ ಸಮುದಾಯ ಆರೋಗ್ಯಾಧಿಕಾರಿಗಳು ಎಲ್ಲರೂ ಈ ಒಂದು ಸಮುದಾಯ ಆರೋಗ್ಯಾಧಿಕಾರಿಗಳ ಸಮಾವೇಶದಲ್ಲಿ ಭಾಗವಹಿಸಬೇಕಾಗಿಂತ ನಾವು ಕೇಳ್ತಾ ಇದ್ದೀವಿ. ಮತ್ತು ಶ್ರೀಗಳ ಆಶೀರ್ವಚನ ನೀಡಿದೆ. ಈ ಒಂದು ಶ್ರೀಗಳ ಆಶೀರ್ವಚನಕ್ಕಾದರೂ ನೀವು ಬೆಲೆ ಕೊಟ್ಟು ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿಗಳು ಕುಟುಂಬ ಸಮೇತ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು. ನಾವು ಗದಗ ಜಿಲ್ಲಾ ಸಮುದಾಯ ಆರೋಗ್ಯಾಧಿಕಾರಿಗಳ ನೌಕರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀ ಮಹೇಶ್ ಭಜಂತ್ರಿ ಅಂತೇಳಿ, ಅದೇ ರೀತಿ ನಮ್ಮ ತಾಲೂಕು ಬಾಡಿ ಕಮಿಟಿ ತಾಲೂಕು ಅಧ್ಯಕ್ಷರು ಸಂತೋಷ್ ಗದಗಿನವರಿದ್ದಾರೆ, ಮತ್ತು ಮುಂಡರಗಿ ತಾಲೂಕು ಅಧ್ಯಕ್ಷರಾದಂಥ ಶ್ರೀ ಸಿದ್ದಪ್ಪ ಅವರಿದ್ದಾರೆ, ಶ್ರೀ ಕೃಷ್ಣ ಅವರಿದ್ದಾರೆ, ನಮ್ಮ ತಾಲೂಕು ಕಮಿಟಿ ಹನುಮಂತ ಅವರಿದ್ದಾರೆ. ಎಲ್ಲರೂ ನಾವು ಇನ್ವೈಟ್ ಮಾಡ್ತಾ ಇದೀವಿ ಮತ್ತೊಮ್ಮೆ. ಮತ್ತು ಈ ಅಜ್ಜರ ಆಶೀರ್ವಾದ ತೊಗೊಂಡು ಇನ್ವೈಟ್ ಮಾಡ್ತಾ ಇದೀವಿ. ಈ ಅಜ್ಜರ ಆಶೀರ್ವಾದ ತಮಗೂ ಕೂಡ ಇರಲಿ, ಈ ಒಂದು ಸಮಾವೇಶ ಯಶಸ್ವಿಗೊಳಿಸಲಿ ಅಂತೇಳಿ ತಮ್ಮೆಲ್ಲರೂ ಕಳಕಳಿ ವಿನಂತಿ ಮಾಡ್ತಾ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತ ಮಾಡ್ತೇನೆ.